ಕಲರ್ ಕಾಂಬಿನೇಷನ್ ಚಂದ ಅದಾವ, ಕ್ವಾಲಿಟಿ ಅಂತ ಅನಾಹುತ ಅದಾವು. ಬ್ರ್ಯಾಂಡೆಡ್ ಬಟ್ಟೆ ಅದು. ಯಜಮಾನ್ರಿಗೆ ಹಬ್ಬಕ್ಕೆ ಗಿಫ್ಟ್ ಬಂದೈತ್ರಿ.
ನಾನು ಊಟ ಮಾಡಲ್ಲ.
ಯುಗಾದಿ ಗಿಫ್ಟ್ ಬಂದಿದೆ.
ಯುಗಾದಿ ಹಬ್ಬ. ಚಂದ ಕ್ವಾಲಿಟಿ ಚಂದ ಐತ, ಬರ್ಬೋದು.
ಹಾಫ್ ಚಂದಕ್ಕವು.
ಚಂದ ಕ್ಲೀನ್ ಅಂತ ಮಾಡೀನಿ. ಆದ್ರೆ ಇಷ್ಟಿರುತ್ತೆ ನೋಡ್ರಿ ಅದನ್ನು.
11 ಆತನ, 11 ಆತು ಕರೆಕ್ಟ್.
ಈ ಥರ ನೀಟಾಗಿ ಕಲಸೀನಿ. ಮನು ಒಟ್ಟ ಫೋನ್ ಏನಿಲ್ಲ ಮನೆ.
ವಿಡಿಯೋ ಅಷ್ಟೇ ಮಾಡ್ತಾನೆ.
ನಮ್ಮ 9:30 ಆಗೈತೆ ನೋಡ್ರಿ. ನಮ್ಮ ಮನೆ ಹಾಗಾಗಿ ಬಿಟ್ಟು ಬಂದೆ. ಅವೆರಡು ಮಾಡತ್ಲೆ ಸೋಯಾ ಚಂಕ್ಸ್ ಇಂಥ ತಂದಾರ. ಇದು ಸರಿ, ಅವ ಹಿಂದಕ್ಕೆ ಬಂದ್ರೆ ನೀ ಬೀಳ್ತಿ, ದೂರ ಸರ್ದ ತೋಗು. ಓದಿದ್ವು ಮತ್ತೆ ಒಂದು ನಾಲ್ಕು ಹಾಕಿದೆ ಯಜಮಾನ್ರಿಗೆ. ಅವರಿಗೆ ದೋಸೆ ಅಂದ್ರೆ ಇಷ್ಟ. ದೋಸೆ ಅಕ್ಕಿ ಹಿಟ್ಟಿಲ್ಲ ಅಂತೇಳಿ ನೋಡ್ರಿ, ಆ ದೋಸೆ ಮಾಡೀನಿ. ಎಷ್ಟು ಮಸ್ತ್ ಬಂದ ಗೊತ್ತ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರ್ರಿ, ಇವತ್ತಿನ ಲಾಗು ಬೆಳಗ್ಗೆಯಿಂದ ಲಾಗ್ ಚಾಲೂ ಮಾಡ್ಕೊಳಕತ್ತೀನಿ. ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಬೆಳಿಗ್ಗೆ 6 ಗಂಟೆ ಆಗಿದ್ರು ಎದ್ದಾಗ ನಾನು ಈಗ ರಂಗೋಲಿ ಹಾಕಾಕತ್ತೀನಿ ರೀ. ಇವತ್ತು ಮನ್ವಿತಂದು 3ನೇ ಎಕ್ಸಾಮ್ ರೀ. ಆದ್ರೆ ಈ ಲಾಗ್ 2 ದಿನದ ಲಾಗ್ ಆಗಿರ್ತೈತಿ. ಏನೇನೆಲ್ಲ ಆಗೈತಿ ಅಂತೇಳಿ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ರಂಗೋಲಿ ನನಗೆ ಈ ರಂಗೋಲಿ ಭಾಳ ಇಷ್ಟ ರೀ. ಬೇರೆ ಬೇರೆ ರಂಗೋಲಿಕ್ಕಿಂತ ನಂಗೆ ಈ ರಂಗೋಲಿ ಭಾಳ ಭಾಳ ಇಷ್ಟ ಆಯ್ತಾ. ಕಾರಣ ಅದ್ರೊಳಗೆ ಇದು ಬರ್ತೈತೆ ರೀ, ಇದು ಏನು ಚಕ್ರ ಅಂತೀವಲ್ಲ ನಾವು, ಅದು ಜೊತೆಗೆ ಹೂವು, ದೀಪ ಈ ಥರ ಹಾಕ್ತೀವಲ್ಲ, ಅದೊಂಥರ ಎಲ್ಲ ಶುಭ ಸೂಚನೆಗಳಿರೋಂಥ ರಂಗೋಲಿ ಇದು. ಹಾಗಾಗಿ ನಾ ಇದನ್ನು ಜಾಸ್ತಿ ಹಾಕೋದು, ನಂಗೆ ಇಷ್ಟ ಆಗೋದು ಕೂಡ ಇದೆ. ಇದು ಹಾಕ್ತೀವಲ್ಲ, ಇದು ಭಾಳ ಅಂದ್ರೆ ಭಾಳ ಚಲೋ ಅಂತ್ರಿ. ಈಗ ದೇವರು ಜಗಲಿ ಮೇಲೆ ಆದರೂ ನಾವು ರಂಗೋಲಿ ಹಾಕ್ತೀವಲ್ಲ, ಅವಾಗ ಇದನ್ನ ಹಾಕಿ ನಾವು ಲಕ್ಷ್ಮೀ ಕಳಸನ ಕುಂದ್ರಿಸೋದು. ಮಾಮೂಲಿ ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಅನ್ಕೋತೀನಿ. ಅಂದ್ರೆ ನಂಗೆ ಇದ್ರದ್ದು ಮಹತ್ವ ತಿಳಿಯೋಕ್ಕಿಂತ ಮುಂಚೆನೂ ನನ್ಗೆ ಇದು ಈ ರಂಗೋಲಿ ಅಂದ್ರೆ ಒಂಥರ ಏನೋ ಗೊತ್ತಿಲ್ಲ, ಒಂಥರ ಇಷ್ಟ ಆಕ್ಕಿತ್ತು. ಸ್ಕೂಲಲ್ಲಿ ಏನಾದರೂ ಹಿಂಗೆ ನೋಟ್ಸ್ ಒಳಗೆ ಏನು ಬರೆದ್ರು ಬರೀ ಇದನ್ನ ಹಾಕ್ತಿದ್ದೆ ನಾ ಯಾವಾಗಲೂ. ನನ್ನ ಕೈ ಜಾಸ್ತಿ ಒಂದು ಚಿತ್ರ ಬಿಡಿಸಿದ್ದಂದ್ರೆ ಇದೆ. ಅದ್ರ ಬಗ್ಗೆ ಗೊತ್ತಿರೋಕ್ಕೂ ಮುಂಚೆ, ಗೊತ್ತಾದ ಮೇಲೂ ಹಾಗೆ ನಾ ಇದನ್ನ ಜಾಸ್ತಿ ಹಾಕ್ತಿರ್ತೀನಿ. ಹಾಗೆ ಲಾಸ್ಟಿಗೆ ಈ ಥರ ದೀಪ ಹಾಕೋದ್ರಿಂದ ಅದರ ರಂಗೋಲಿದು ಲುಕ್ಕ ಚೇಂಜ್ ಆಗ್ಬಿಡ್ತೈತಿ. ಸಿಂಪಲ್ಲಾಗಿ ಏನು ಅಷ್ಟು ದೊಡ್ಡ ದೊಡ್ಡ ರಂಗೋಲಿ ಏನು ಹಾಕಲ್ಲ, Welcome back.
Simple ಹಾಕ್ತೀನಿ ರೀ.
ನನಗೆ ಇವತ್ತು ರಂಗೋಲಿ ಅದೆಲ್ಲ ಹಾಕಿ ಹೋಳಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ದೋಸೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ನಿನ್ನ ಹೆಸರು ಕಾಳನ್ನ ಹಾಕಕ್ಕೆ ನೆನಪಾರ್ಬಿಟ್ಟೆ. ಅಕ್ಕಿಟ್ಟು ಮಾಡೋಣ ಅಂದ್ರೆ ಉದ್ದಿನ ಬೇಳೆ ಖಾಲಿ ಆಗಿದ್ವು. ಹಾಗಾಗಿ ಇವತ್ತು ದೋಸೆ ಬೇಕಾ ಬೇಕಂತ ನಿಂತ್ರ ಅವತ್ತೊಮ್ಮೆ ಹೇಳಿದ್ದೆ ನಾನು, ಇನ್ಸ್ಟಂಟ್ ದೋಸೆ ಅಕ್ಕಿ ಹಿಟ್ಟಿಲ್ಲ ಅಂತೇಳಿ. ನೋಡ್ರಿ, ಆ ದೋಸೆ ಮಾಡೀನಿ. ಎಷ್ಟು ಮಸ್ತ್ ಬಂದ ಗೊತ್ತ್ರಿ, ಪರ್ಫೆಕ್ಟಾಗಿ ನೋಡ್ತಾರೆ ಬನ್ನಿ, ಎಷ್ಟು ಗರಿ ಗರಿ ಇದಾವು ದೋಸೆ. ಈ ರೆಸಿಪಿನ ನಾನು ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲಾಗ ಶೇರ್ ಮಾಡ್ಕೊಂಡಿರ್ತೀನಿ, ಹೋಗಿ ಒಂದ್ಸರಿ ಚೆಕ್ ಮಾಡ್ರೆ, ಲಿಂಕ್ ಕೂಡ ಕೊಟ್ಟಿರ್ತೀನಿ. ಅದ್ರ ಜೊತೆ ಶೇಂಗಾ ಕಾಳು ಚಟ್ನಿ ಮಾಡೀನಿ. ದೋಸೆ ಮಾತ್ರ ಸೂಪರಾಗಿ ಬಂದೈತಿ.
ಅಲ್ಲಿ ತಿಂಡಿ ಹವ ನೋಡಿರ್ತಾವ.
ಬಾಯ್ ಕಂದ ನೋಡ್ರಿ.
ಆ ಕಲರ್ ನೋಡ್ರಿ, ಆ ಕ್ರಿಸ್ಪಿನೆಸ್ ನೋಡ್ರಿ, ಎಷ್ಟು ಸಾಫ್ಟ್ ತೆಳ್ಳಗೆ ಬಂದವು ಅಂತೇಳಿ.
ಚಟ್ನಿ. ವಾವ್.
ಕುರುಮ್ ಕುರುಮ್ ಅಂತ ದೋಸೆ.
ಮಮ್ಮಿ, ಚಟ್ನಿ.
ಒಂದ್ಸರಿ ನೀವು ಟ್ರೈ ಮಾಡಿ ನೋಡ್ರಿ. 10 ನಿಮಿಷ ಸಾಕು, ಮಿಕ್ಸಿ ಮಾಡಿಬಿಟ್ಟಾಕ ನೆನೆಸಿ ಅಷ್ಟೇ, ಮತ್ತೇನಿಲ್ಲ. ನಾನು ನಿಜ ಅಕ್ಕಿ ಬೇಳೆ ಹಿಂದಿನ ದಿವ್ಸ ನೆನೆಸಿಟ್ಟು ರಾತ್ರಿ ರುಬ್ಬಿ ಅವ ಸುಮಾರು ಸಲ ಮಾಡಿದ್ನಲ್ಲ, ಇಷ್ಟು ಪರ್ಫೆಕ್ಟಾಗಿ ಆ ದೋಸೆ ಬಂದೇ ಇಲ್ಲ ನನಗೆ. ಇವು ಮಾತ್ರ ಅಷ್ಟೇ ಮಸ್ತ್ ಬರ್ತವೆ ಇನ್ಸ್ಟಂಟಾಗಿ ಮಾಡೋದು. ಈಗ ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತಿಲ್ಲಿ ಕರೆಂಟಿನ ಪ್ರಾಬ್ಲಮ್ ಐತ್ರಿ. ಕರೆಂಟ್ ಈಗ 9 ಗಂಟೆಗೆ ಹೋಗೈತಿ.
5 ಗಂಟೆಗೆ ಬರ್ತದೆ.
ಅಲ್ಲಿ ನೀರೆಲ್ಲ ಚಲೋ ಆಗ್ಯಾವ ಅವರು 5 ಗಂಟೆಗೆ ಬರ್ತೈತೆ ಅಂದರೆ, ಹಾಗಾಗಿ ಮನೆಗಿದ್ದರೂ ಇರೋಕೆ ಆಗೋದು ಇಲ್ಲ, ಇರ್ತೀವಿ ಅಂದರೆ ಇರೋಕ್ಕಾಗಲ್ಲ, ಅಷ್ಟು ಸೆಕೆ ಇರುತ್ತೆ. ಹಾಗಾಗಿ ಇವರು ಗಾರ್ಡನಿಗೆ ಹೋಗೋಣ ಅಂತ ನಿಂತಾರ, ಗಾರ್ಡನ್ಗೆ ಹೋಗ್ಬೇಕ್ರಿ.
ಎಲ್ಲ ಫೇಮಸ್.
ಈ ಹುಡುಗ ನಾಷ್ಟ ಮಾಡ ಬರೀ ಇತ್ತ ಸೋಗ್ ಮಾಡಾಕತ್ತೈತೆ. ಅಲ್ಲಿ ಹೋಗಿಂದ ಕುರ್ಕುರ್ ಕೊಡ್ಸ್, ಅದು ಕೊಡ್ಸ್, ಇದು ಕೊಡ್ಸ್ ಅಂತಾನ.
ನನ್ನ ನೀವು ತೊಲಿಸು ನೀವೇನು ಬಾಯ ತುಂಬಿತ್ತು ಅಂದ ಆಮೇಲೆ ನುಂಗಿದ್ದು ಅಂದ ಹೊಟ್ಟದ ಹೊಟ್ಟವ ಅದೇನು ತಿನ್ನೋದಲ್ಲ. ಶುಂಠಿ.
ನೋಡ್ರಿ ದೋಸೆ. ಈಗ ಸ್ನೇಹಿತರ, ಇವು ದೋಸೆ ಯಜಮಾನ್ರಿಗೆ ಬಾಕ್ಸಿಗೆ ಇಡಾಕತ್ತೀನಿ. ಒಂದು ಮೊದಲಿಗೆ ನಾವು ಮಾಡ್ಕೊಂಡಿದ್ದು ಒಂದೆರಡು ಉಳಿದಿದ್ವು, ಮತ್ತು ಒಂದು 4 ಹಾಕಿದೆ ಯಜಮಾನ್ರಿಗೆ. ಅವರಿಗೆ ದೋಸೆ ಅಂದರೆ ಇಷ್ಟ, ನೋಡೋಣ ತಿಂತಾರೆ. ಹಾಗೆ ಅಲ್ಲಿ ಅಜ್ಜರು ಅವ್ರು ಇವ್ರು ಇದ್ದರು ಇರ್ತಾರಲ್ರಿ, ಅವ್ರಿಗೇನು ಕೊಡ್ತಾರೆ. ಹಾಗಾಗಿ ಸ್ವಲ್ಪ ಹೆಚ್ಚನೇ ಇಟ್ಟಿರ್ತೀನಿ ನಾನು. ಮಸ್ತಾಗಿ ದೋಸೆ ಮಾತ್ರ. ಇನ್ನೂ ಇಷ್ಟು ಹಿಟ್ಟು ಉಳ್ದೈತ್ರಿ, ಇನ್ನು ಇಷ್ಟು ಹಿಟ್ಟು ಉಳ್ದೈತಿ, ಇನ್ನೊಂದು 4 ದೋಸೆ ಹಾಕೋ. ಇದು ಚಟ್ನಿ, ಇದು ಡಬ್ಬಿ ದೋಸೆ ಬಂದು ತೊಗೊಂಡು ಹೋಗ್ತಾರೆ ಈಗ ಅವ್ರು. ನಾವೀಗ ರೆಡಿ ಆಗಂತ್ರಿ ಗಾರ್ಡನ್.
ಇದು ದೋಸೆ, ಇದು ಚಟ್ನಿ.
ಈಗ ನೋಡ್ರಿ ಅಂಗಡಿಯವ್ರಿಗೆ ಯಜಮಾನ್ರು ಬಂದು ಬಿಟ್ಟರು. ಅಲ್ಲಿಂದ ಇಲ್ಲಿಗೆ ಆಟೋ ತೊಗೊಂಬಂದು ಆಟೋದಾಗ ಬಂದ್ವಿ. ಖಾಲಿ ಐತಿ ಗಾರ್ಡನ್, ಇನ್ನೂ ಯಾರು ಬಂದಿಲ್ಲ. ಲೇಟ್ ಆದಂಗೆಲ್ಲ ಗದ್ದಲ ಆಗುತ್ತೆ. ಇವತ್ತು ಸಂಡೇ ಫುಲ್ ಆಗುತ್ತೆ, ಬರ್ತಾರೆ ಜನ ಎಲ್ಲ. ಏನಮ್ಮ? ಇವನು ಬರತ್ಲೆ ಜೋಕಾಲಿ ಕೂತಾನ. ಜೋಕಾಲಿ ಈಗೀಗ ಆಡಕ್ಕೆ ಧೈರ್ಯ ಮಾಡಾಕತ್ತೇನ್ರಿ, ಒಟ್ಟು ಆಡ್ತಿದ್ದಿದ್ದೇವ ಮನ್ವಿತ್ ಜಗ್ಗ ಎದ್ರವನು ಮುರಿದೆಲ್ಲ ಆಡ್ತಿದ್ದೆ, ಇದು ಒಂದೊಂದು ಬಿಟ್ಟು. ಈಗೀಗ ಇದನ್ನ ಆಡೋದು ಕಲೆ ಆಯ್ತಾನ.
ದಿನಾಲು
ಅದು ನಮ್ಮ ತನು ಮಾತ್ರ ಇನ್ನೂ ಹತ್ತವಲ್ಲ ಒಂದು ಸರಿನೇ ಜೋಕಾಲಿ. ಇದೊಂದು ಇದ್ರಾಗ ಸತಿ ಕುಂದ್ರೋದಿಲ್ಲ, ಅಷ್ಟು ಎದ್ರತಾನೆ ಜೋಕಾಲಿ ಅಂದ್ರೆ. ಇನ್ನು ಸರಿ, ಅವ ಹಿಂದಕ್ಕೆ ಬಂದ್ರೆ ನೀ ಬೀಳ್ತಿ, ದೂರ ಸರ್ದ ತೂಗು.
ದುರ್ಕುಸ್ಲಿಯಪ್ಪ.
ಇನ್ನು ಸ್ವಲ್ಪ ಜೋರ ತೂಗ್ಲ ತೂಗ್ಲ.
ಮೀಡಿಯಮ್ ಮೀಡಿಯಮ್.
ತನು ಹಿಂದಕ್ಕೆ ಹೋಗ್ಕಂದ, ನೀನು ಹಿಂದಕ್ಕೆ ಹೋಗಿ ಬೀಳ್ತಿ. ಸರಿ, ನಾ ತೂಗ್ನ ಮೀಡಿಯಮ್ಮ.
ಮೀಡಿಯಮ್. ಇನ್ನು ಮೀಡಿಯಮ್.
ಹಾಯ್ ಪಾಪು, ಸೋಯಾ ದೂತಿನ.
ಹ್ಞೂ.
ಆಮೇಲೆ ಇನ್ನೊಲ್ಲ.
ಹ್ಞೂ, ಜಿಕ ತಗೋಬೇಕು ನೀನ.
ಮಮ್ಮಿ ಮಮ್ಮಿ ಹಾಯ್ ಪಾಪು, ಸೋಯಾ ದೂತಿನ.
ಹಾಂ. ಹ್ಞೂ, ಹೌದು ಪಾಪು, ಸ್ಲೋ ತುಗ್ತೀನಿ ಅಂತ.
ಇದು ಸಣ್ಣ ಮಾತಿಲ್ಲ, ಪಾಪು ಅಲ್ಲ, ಅದು ಪಾಪು ಗಿಡ, ಪಾಪು ಅಲ್ಲ ಅಲ್ಲ, ಪಾಪು ಪಾಪು.
ಫುಲ್ ಖಾಲಿ ಐತ್ರಿ ಗಾರ್ಡನ್ ಎಲ್ಲ. ಆದ್ರೆ ತಂಪು ಈಗ ನಾ ಚಂದ ಐತಿ ಇಂಥ ಬಿಸ್ಲಾಗ. ಬ್ಯಾಸ್ಗೆ ಇಂತಲ್ಲಿ ಬಂದು ಕುಂದ್ರದು ಚಲೋ ಮನ್ಯಾಕಿಂತ. ಫ್ಯಾನ್ ಗಾಳಿ ಫ್ಯಾನ್ ಗಾಳಿ ತೊಗೊಂಡ್ಕಿಂತ.
ಮಮ್ಮಿ ಮಮ್ಮಿ.
ಏ ಆಡ, ನೀನು ಆಡ. ಹಾಂ. ಈಗ ನಾನು ಏನು ಮಾಡ್ಕೊಂಡ್ರೆ, ಇವು ಬೆಳಿಗ್ಗೆ ನಾಷ್ಟದು ಬಾಂಡೆ ಎಲ್ಲ ಇದು ತಿಕ್ಕೊಂಬಂದೀನಿ. ಈಗ ಇಷ್ಟನ್ನು ಜೋಡಿಸ್ತೀನಿ. ನೀರು ಇಳಿಯಾಕೆ ಬಿಟ್ಟಿದ್ದೆ ಎಲ್ಲ. ಇಲ್ಲ ನಾವು ಕರ್ರಗ ಕರಿ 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 ಕುಂತು ಬಿಡ್ತಾವೆ ಪ್ಲೇಟ್ ಮೇಲೆ. ಹಾಗೆ ತಂದು ಹಾಕಿದ್ನಿ ಅಂದ್ರೆ ಹಂಗೆ ಪೂರ್ತಿ ಸ್ವಚ್ಛ ಈಗ ಒಂದು ತಾಸಾದ್ರೂ ಬಿಡ್ತೀನಿ. ನೀರೆಲ್ಲ ಬುಟ್ಟಿ ಒಳಗೆ ಇಳ್ಕೊಂಡ್ಮೇಲೆ ನೋಡ್ರಿ, ಇದನ್ನು ಎಲ್ಲ ಫುಲ್ ಒಣಗ್ಯಾವ, ಡ್ರೈ ಆಗ್ಯಾವ. ಈಗ ಹಾಕೋತೀನಿ, ಜೋಡಿಸ್ಕೊತೀನಿ. ಒಂದೊಂದು ಸರಿ ನಮ್ಮ ತನುನ ಹೆಲ್ಪ್ ಪಟ ಪಟ ಜೋಡಿಸಿ ಇಟ್ಬಿಟ್ಟಿರ್ತಾನೆ ರೀ ಅವ. ಈಗ ನೋಡ್ರಿ, ಸ್ಪೂನ್ ಹಾಕಾಕತ್ತೇನ. ಎಟ್ಟು ಅವ್ನಿಗೆ ಎಲ್ಲ ಅಲ್ಲಿ ಕೈಗೆ ಎಟ್ಟು ನಿಲುಕ್ತೈತೋ ಅದನ್ನೆಲ್ಲ ಮಾಡ್ತಾನೆ. ಅವ್ನ್ಗೆ ಏನೇನು ಸ್ಪೂನ್ ಹಾಕೋದು ಮತ್ತು ಸಣ್ಣ ಸಣ್ಣ ಸ್ಪೂನು, ದೊಡ್ಡ ಅಡುಗೆ ಮಾಡೋ ಸ್ಪೂನು ಅವನ್ನೆಲ್ಲ ಹಾಕೋತಾನೆ. ಪ್ಲೇಟ್ಸ್ ಇಡ್ತಾನೆ ಅಲ್ಲ,
ಇಲ್ಲ.
ಪ್ಲೇಟ್ ಒಳಗಿಡೋದನ್ನು.
ಲಾಸ್ಟ್.
ಅಯ್ಯ ಅಲ್ಲ, ಎಲ್ಲಿ ಜಾಗ ಐತೆ ಅಲ್ಲಿ ಇಡ್ಬೇಕು. ಇಲ್ಲೇ ಪ್ಲೇಸ್ ಇಡಿದೆ. ಹಾಗೆ ಸ್ನೇಹಿತರೆ, ಈಗ ಮಧ್ಯಾಹ್ನದ ಅಡುಗೆಗೆ ರೈಸ್ ಬೆಳಗ್ಗೆ ಮಾಡಿದ್ದೆ. ಮಂದಿದ್ದು ಬಾಕ್ಸ್ ರೈಸ್ ಮಾಡಿದ್ದೆ ಇವತ್ತು. ಫಸ್ಟ್ ಟೈಮ್ ಚಿತ್ರಾನ್ನ ಕಟ್ಟಿದ್ದೆ ಇವತ್ತು. ಅದು ಅಕಸ್ಮಾತಾಗಿ ಮುಂಜಾನೆ ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗ್ಬಿಡ್ತದೆ. ಹಾಗಾಗಿ ಚಿತ್ರಾನ್ನ ಮಾಡ್ಕಟ್ಟಿದ್ದೆ, ರೈಸ್ ಐತೆ ಮಾಡಿದ್ದು. ಹಾಗಾಗಿ ಈಗ ಅಡುಗೆಗೆ ಮಧ್ಯಾಹ್ನಕ್ಕೆ ಮುದ್ದೆ ಮಾಡ್ತೀನಿ ರೀ. ಮುದ್ದೆ ಮಾಡಿ ಸೋಯಾ ಚಂಕ್ಸ್ ಗ್ರೇವಿ ಮಾಡ್ತೀನಿ. ಅಂದ್ರೆ ಮುದ್ದೆಗಾಗುತ್ತೆ, ರೈಸ್ ಜೊತೆಗೆ ಆಗುತ್ತೆ. ಅದನ್ನ ನಿಮ್ಗೆ ಶೇರ್ ಮಾಡ್ಕೊತೀನಿ ಅಂತ. ಬರ್ರಿ, ಪಟ ಪಟ ಹಾಕಪ್ಪಾಜಿ. ಈಗ ಫಸ್ಟೇ ನಾನು ಯಜಮಾನ್ ಸೋಯಾ
ಬೌಲ್ ಮೇಲೆ ಇರ್ತೇನೆ.
ಹಾಂ, ಬೌಲ್ ಮೇಲೆ ಇಡಬೇಕು. ಈ ಸರಿ ಸಣ್ಣ ತಂದಾರೆ ಸೋಯಾ ಚಂಕ್ಸ್ ಇಂಥ ತಂದಾರೆ, ದೊಡ್ಡ ತಂದಿಲ್ಲ.
ಈತ ಈತ ತಲೆಯಲ್ಲಿ ಒಂದು.
ಅಂದ್ಕೊಳ್ಳೆ. ಯಾವ ಬೇಷ್ ಅಂತ ಕಮೆಂಟ್ ಮಾಡಿರಿ. ಇಷ್ಟು ದಿವಸ, ಎಷ್ಟು ದಿನದ, ಎಷ್ಟು ವರ್ಷದಿಂದ ಯೂಸ್ ಮಾಡತ್ತೀನಿ ನಾನು? ಹತ್ತತ್ರ ಈಗ ಒಂದು 2 ವರ್ಷದಿಂದ ಮಾಡತ್ತೀನಿ. ಯಾವಾಗಲೂ ದೊಡ್ಡವ ತಂದಿರೋರು, ಈ ಸರಿ ಸಣ್ಣ ತೊಗೊಂಬಂದಾರ. ಮೋಸ್ಟ್ಲಿ ಅವ್ರಿಗೇನು ಗೊತ್ತಿಲ್ಲ, ಅವರು ಅಂಗಡಿಯವ್ರು ಏನು ಕೊಟ್ಟಾರೋ ಅದನ್ನು ತೊಗೊಂಬರ್ತಾರೆ ಅಷ್ಟೇ. ಅವರು ಚೇಂಜ್ ಅಂತ ಮಾಡ್ತಾರೆ ನೋಡಿ. ಚಿಕ್ಕಿ ಕೊಳೆ ನಿಂಗೆ ಚಿಕ್ಕಿ ತಿಂತೀಯೇನ? ಆಗಲ್ಲ ಕೇಳಿದೆ, ತಿನ್ನಕ್ಕೇನೋ ಕೊಡು ಮಮ್ಮಿ ಅಂತೇಳಿ. ನಿನ್ನೆ ಅಲ್ಲಿ ಹೋಲ್ಸೇಲ್ ಅಂಗಡಿಯಾಗ ಅವರು ಅಂಗಡಿ ಮಾಲ್ ಅದೆಲ್ಲ ತೊಗೊಂಬಂದ್ರೆ ಅಲ್ಲೇ ತೊಗೊಂಬಂದ್ಬಿಡ್ತಾರೆ ಚಿಕ್ಕಿ ರಸಗುಲ್ಲ ಎಲ್ಲ.
ಟೆಂಪಲ್ ಅಷ್ಟು ಇರ್ತೇವಲ್ಲ.
ಹ್ಞೂ,
ಡಬಲ್ ಡಬಲ್
ಡಬಲ್ ಆಯ್ತಾ?
ಡಬಲ್. ಎಲ್ಲರೂ ಒಟ್ಟಿಲ್ಲ.
ನಾನು ಒಂದು ತಿಂತೀನಿ.
ನಾನು.
ಮೊಸರು ಪ್ಯಾಕೆಟ್ ತುಂಬ. ಈಗ ಸ್ನೇಹಿತರೆ ನೋಡ್ರಿ, ಮುದ್ದೆ ರೆಡಿ ಆಗ್ಯಾವು. ಈ ಕಡೆ ಸೋಯಾ ಚಂಕ್ಸ್ ಗ್ರೇವಿನೂ ರೆಡಿ ಐತಿ.
अब 2 साल का करना क्या सर?
ಅನ್ನ, Soya chunks gravy.
एक साल का करना नहीं होता क्या सर?
ಈಗ ನಾವು ಇಷ್ಟು ಊಟ ಮಾಡ್ತೇವೆ ರೀ. ಮನು ಈಗ ಬಂದ, ಮುಖ ತೊಗೊಂಬರ್ತಾನ.
ठीक सर, हमारा तो 9 तारीख तक टाइम है ना सर, तब तक तब तक कर सकता हूँ।
ನಾಲ್ಕು ಮಂದಿ ನಾಲ್ಕು ಉಂಡೆ ಮಾಡಿ ನಾನು ಮುದ್ದೆದು. ಅಯ್ಯೋ, ಕುಕ್ಕರ್ ತೆಗಿತೈತ್ಯಾ?
हाँ
ಆಹಾ, ಗ್ರೇವಿ ಮಸ್ತ್ ಆಗೈತ್ರಿ.
ನಾನು ಊಟ ಮಾಡಲ್ಲ.
ಹಾ ಹಾ ಹಾ, ಸಖತ್ತೈತನು ಮನು ಬಂಗಾರಿ.
हाँ सर।
ಕಮ್ ಕಮ್, ಬರ್ರಿ ಬರ್ರಿ. ನೋಡ್ರಿ ಹೆಂಗೈತಿ, ಸೂಪರ್ ಆಗೈತಿ. ಬಾ, ನಾ ಉಣಿಸ್ ಬಾ ಮುದ್ದೆ ನಿಂಗೆ.
ಏ ಸೂಪರ್ ನದಿ.
ಸರಿ, ನಾ ಉಣಿಸ್.
ಅಗಿ.
ठीक है सर, आपको पैसा कम है, मैं थोड़ा।
ಸ್ನೇಹಿತರೆ, ಟೈಮ್ ನೋಡ್ರಿ 4:30 ಆಗಾಕ ಬಂತು. 3 ಗಂಟೆಗೆಲ್ಲ ಊಟ ಮುಗೀತು. ಇವರು ಸ್ವಲ್ಪ ಆಟ ಆಡಿ 4 ಗಂಟೆಗೆ ಮಕ್ಕೊಂಡಾರ. ಈಗ ಒಂದು ಅರ್ಧ ತಾಸು ಆತ್ರಿ. ಅದು ಬೈದೆ, ಇಲ್ಲಾಂದ್ರೆ 5 ಗಂಟೆ 5:30ಗೆ ಮಕ್ಕೋತಾರ. ರಾತ್ರೆಲ್ಲ ನಿದ್ದೆ ಮಾಡಲ್ಲ, ಬೇಗ ನಿದ್ದೆ ಬಂದಿಲ್ಲ ಅಂತೇಳಿ ನಿಲ್ತಾರೆ. ಮತ್ತು ಬೆಳಿಗ್ಗೆ ಲೇಟಾಗಿ ಏಳ್ತಾರೆ. ಹಾಗಾಗಿ ಬೈದು ಮಗ್ಸಿದೆ ನಾನು. ಬಾಜು ಮಕ್ಕೊಳಂಗೆ ಮಾಡಿದೆ, ಇಬ್ಬರನ್ನು ಮಲ್ಕೊಂಡ್ರು. ನಂದು ಯೂಟ್ಯೂಬ್ ಕೆಲಸ ನಡೆದೈತ್ರಿ. ತುಂಬ ಹಠ ಮಾಡ್ದೆ, ಅಂಗಿ ಹಾಕೊಂಡು ಹಾಕೋಲಿಲ್ಲ, ಹಠ ಮಾಡ್ಕೊಂಡು ಮಕ್ಕೊಂಡು ಎದ್ಮೇಲೆ ಹಾಕೊಂಡು ಹಾಕೋತಾನೆ. ಯೂಟ್ಯೂಬ್ ಇದು ವಿಡಿಯೋಸ್ ಎಲ್ಲ ಜೋಡಿಸೋದು, ಒಂದಿಷ್ಟು ಅವ್ರ ಮೊಬೈಲಾಗ ಹಿಡ್ದಿರ್ತಾರೆ, ಒಂದಿಷ್ಟು ನನ್ನ ಮೊಬೈಲಾಗ ಹಿಡ್ದಿರ್ತೀನಿ. ಅವೆರಡನ್ನೂ ಸೇರಿ ಹಾಕ್ಕೊಳೋದು ಅದೆಲ್ಲ ಭಾಳ ಕೆಲಸ ಇರ್ತೈತೆ ನನಗೆ. ತಿಗಡು ಒಂದ್ರಾಗ ಮಾಡ್ಕೊಂಬಿಟ್ರೆ ಒಂದ್ರಾಗ ಇರ್ತಾವೆ ರೀ, ಪಟ ಪಟ ಮಾಡ್ಕೊಬೋದು. ಅವು ಕೆಲವೊಂದಿಷ್ಟು ಅವ್ರು ಹಿಡಿದಿರ್ತಾರೆ, ಕೆಲವೊಂದಿಷ್ಟು ನಾ ಹಿಡ್ದಿರ್ತೀನಿ. ಹಾಗಾಗಿ ಅವು ಅಲ್ಲಿಟ್ಟು ಇಲ್ಲಿಟ್ಟು ಹರ್ದು ಹಂಚಿಬಿಟ್ಟಿರ್ತೈತೆ ಅದು ಒಂದು ದಿನದ ಲಾಗು. ಹಾಗಾಗಿ ನೋಡಿಕೊಂಡು ಅದೊಂದು ನಂಗೆ ಡಬಲ್ ಕೆಲಸ ಈಗ. ಅದನ್ನ ಹಾಕೊಂಡು ಕೂತ್ಕೊಂಡಿದ್ದೆ. ಹಾಗೆ ಇಷ್ಟು ಬಟ್ಟೆ ಒಗೆದು ಲೇಟ ನೋಡ್ರಿ ಅಂತಂದು ಅದ್ರಾಗ ಆಟ ಆಡಿ ಟಬ್ದಾಗ ಇಷ್ಟು ಬಟ್ಟೆ ಒಗೆದು ಹಾಕಿ ಬಾಂಡೆನೂ ತಿಕ್ಕೊಬಿಟ್ಟೀನಿ. ಈಗ ಏನಿದ್ರು ಸಂಜೆ ಕೆಲಸ ಒಂದು, ಸಂಜೆ ಕೆಲಸ ಅಂದ್ರೆ ಕಸ ಹೊಡ್ಕೊಳೋದು, ದೀಪ ಹಚ್ಚೋದು, ಇಷ್ಟೇ ರೀ ಕೆಲಸ ಇರೋದು. ಹಿಂಗಿರ್ತೈತೆ ನಂದು ಡೈಲಿ ರುಟೀನ್, ಸೇಮ್ ಹಿಂಗೆ ಇರುತ್ತೆ ಆಲ್ಮೋಸ್ಟ್. ಅಡುಗೆ ಮನೆ ಬಾಂಡೆ ತಿಕ್ಕಿಟ್ಟೀನಿ, ಜೋಡಿಸಿಲ್ಲ, ನೀರು ಇಡಿಲ್ಲ ಅಂತ ಬಿಟ್ಟೀನಿ. ಕ್ಲೀನ್ ಮಾಡ್ಕೋಬೇಕಿತ್ತು ರೀ, ಆಮೇಲೆ ಮಾಡ್ಕೋತೀನಿ ಅಂತ ಬಿಟ್ಟೆ ನಾನು. ಯಾಕೋ ಲೈಟಾಗಿ ಹೊಟ್ಟೆ ನೋವು ಚಲೋ ಆಯ್ತು ನನಗೆ, ಹಾಗಾಗಿ ಬಿಟ್ಟು ಬಂದೆ. ಅವೆರಡು ಮಾಡತ್ಲೆ ಇವ್ರು ನೋಡ್ರಿ ಇಲ್ಲಿ ಮಲ್ಕೊಂಡಾರ. ಊಟ ಮಾಡಿ ಮಾಡಿ ಶಿಸ್ತು ನಿದ್ದೆ ಇವ್ರು ಮೂವರ್ದು ಊಟ ಆದಮೇಲೆ. ನನಗೆ ಮಧ್ಯಾಹ್ನ ಊಟ ಆದ್ಮೇಲೆ ಮಲ್ಕೊಂಡ್ರೆ ಮೈ ಒಂಥರ ಜಡ ಆದಂಗಾಗಿ ಬೇಜಾರು ಫೀಲ್ ಬರುತ್ತೆ. ಆಮೇಲೆ ಎದ್ದ ಮೇಲೆ ಎಲ್ಲರೂ ನಿದ್ದೆ ಮಾಡಿದ್ರೆ ಫ್ರೆಶ್ ಆಕಾರ. ನನಗೆ ಡೇ ಟೈಮ್ ನಿದ್ದೆ ಮಾಡಿದ್ರೆ ಮೂಡ್ ಅಪ್ಸೆಟ್ ಆಗತ್ತೆ ರೀ. ಯಾವಾಗೂ ಅಭ್ಯಾಸ ಇಲ್ಲ ನಂಗೆ ಸಣ್ಣಕ್ಕಿದ್ದಂಗಿಂದ, ಹಂಗಾಗಿ ನಾನು ಮಧ್ಯಾಹ್ನ ಮಲ್ಗೋದಿಲ್ಲ. ಹಾಗೆ ಅದು ಚಲೋನೇ ಅಲ್ರಿ ಮನುಷ್ಯ ಹೆಣ್ಮಕ್ಳಿಗೆ ಹಗಲೊತ್ತು ನಿದ್ದೆ ಮಾಡೋದು ಬೊಜ್ಜು ತರಿಸ್ತೈತೆ ಅದು.
ಹೆಲ್ದಿನೂ ಅಲ್ಲ. ಹಾಗೆ ಅದು ನಂಗೆ ಅಭ್ಯಾಸನ ಇದು ಬಿಡ್ರಿ ಮಾಡೋಕೆ. ಬರ್ರಿ ಈಗ ನೋಡೋಣ ಅಂತ ಮತ್ತೆ ಏನೇನು ಆಗುತ್ತಂತೆ ಸಂಜೆ. ಸ್ನೇಹಿತರೆ ನೋಡ್ರಿ ಟೈಮು 5:30 ಆಯಿತು. ಯಜಮಾನ್ರಿಗೆ ಎಬ್ಬಿಸಿ ಕಳ್ಸಿದ ಅಂಗಡಿಗೆ. ಅವ್ರಿಗೆ ಎಚ್ಚರನಾಗಿಲ್ಲ, ಶಿಸ್ತು ಊಟ ಮಾಡಿ ಮುದ್ದೆ ಅನ್ನ ಸೋಯಾ ಚಂಕ್ಸ್ ಊಟ ಮಾಡಿ ಮಲ್ಕೊಂಬಿಟ್ರೆ ನಿದ್ದೆ ಹತ್ಬಿಟ್ಟೈತಿ. ಮುದ್ದೆ ತಿಂದ್ರೆ ನಿದ್ದೆ ಗಂಜಿ ಜೋರು ಇರುತ್ತೆ ಅಂತ್ರಿ. ಅವಾಗೆಲ್ಲ ಶಾಸ್ತ್ರ ಹೇಳ್ತಿದ್ರು ಅಂತಿದ್ರು, ಶಾಸ್ತ್ರ ಹೇಳ್ತಿದ್ರು ಹಿರಿಯರು. ಹಂಗೆ ಮಲ್ಕೊಂಡವ್ರು ಎಚ್ಚರಾಗಿಲ್ಲ. ನನಗೆ ಎಬ್ಸಕ್ಕೆ ಗಮನನ ಬಂದಿಲ್ಲ. ನಾನು ವಿಡಿಯೋ ಎಡಿಟ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೀನಿ. ಇದಕ್ಕೆ ಸ್ವಲ್ಪ ಒಂದು 10 ನಿಮಿಷ ಕಡಿಮೆದಾಗ ಎಚ್ಚರ ಆದರು. ಎಬ್ಸಿದೆ ಹೋಗಿ, ಅದು ಒಂದು ಕಾಲ್ ಬಂತಂತೇಳಿ ಹಾಲಿನ ಅಂಗಡಿಯವ್ರದ್ದು ಹಾಲು ಹಾಕಕ್ಕೆ ಎಬ್ಬಿಸಿದೆ ಹೋಗಿ ಸ್ನಾನ ಮಾಡ್ಕೊಂಡು ಹೋದ್ರು ಅಂಗಡಿಗೆ. ಈಗ ಹೊರಗಿನ ಕಸ ಅನ್ಕೊಂಬಂದು ಇವರಿಬ್ಬರನ್ನ ಎಬ್ಬಿಸ್ಬೇಕು, ಹೇಳ್ತಾ ಇಲ್ಲ. ಈಗಲೇ 10 ನಿಮಿಷ ಆತು ಎಬ್ಸಕತ್ತಿ ಹೇಳೋಲ್ರು. ಈಗ ಸಂಜೆ ಆಗೈತ್ರಿ, ಕಸ ಹೊಡೋದು ನಾನು ಮಾಡಬೇಕು. ನಮ್ಮ ತನು ಇನ್ನೂ ಎದ್ದಿಲ್ರಿ, ನಮ್ಮ ಮನೆ ಎಬ್ಬಿಸ್ಕೊಂಡೆ ಇರ್ತಾನೆ. ಅದ ನೀರು ಹಾಕಮ್ಮ ಮನು, ನೀರು ಹಾಕ ಗಿಡಗಳಿಗೆ.
ಹಾ.
ಒಣಗ್ಯಾವ ನೋಡು, ನಿನ್ನೆ ಹಾಕಿಲ್ಲ ಮೊನ್ನೆ. ಸ್ನೇಹಿತರೆ ನೋಡ್ರಿ, ಕೆಲಸ ಎಲ್ಲ ಮುಗೀತು, ಪೂಜೆ ಮಾಡಿದೆ. ಬೆಳಿಗ್ಗೆ ಮಾಡಿರ್ಲಿಲ್ಲ, ಮೊನ್ನೆ ದೀಪ ಹಚ್ಚಿ ಹೋಗಿರ್ತಾನಲ್ರಿ, ಹಾಗಾಗಿ ಮಾಡಿರೋದಿಲ್ಲ. ಈಗ ಪೂಜೆ ಮಾಡಿದೆ. ತನು ಎದ್ದ ಈಗ ಅವನ್ಗೆ ತಿನ್ನೋಕೆ ಏನಾದರೂ ಕೊಡು ಅಂತ ಹೇಳ್ದ. ಚಿಕ್ಕಿ ತಂದಿತ್ತಲ್ರಿ ಅಂತಂದು ಇಟ್ಟಿರ್ತಾರೆ, ಚಿಕ್ಕಿ ಕೊಟ್ಟೀನಿ. ಇಬ್ಬರು ಚಿಕ್ಕಿ ತಿನ್ನಕತ್ತಾರ. ಸ್ನ್ಯಾಕ್ಸ್ ಚಿಕ್ಕಿ, ಸ್ನ್ಯಾಕ್ಸ್ ಚಿಕ್ಕಿ. ಈಗ ಮನುಗ ಓದಿಸ್ಬೇಕ್ರಿ, ಬುಕ್ ಹಿಡ್ಕೊಕತ್ತಾನ ನೋಡ್ರಿ. ಮ್ಯಾಥ್ಸ್ ಐತೆ ನಾಳೆ. ಈಗ ಒಂದ್ಸರಿ ಇಷ್ಟು ಕ್ವಶನ್ಸ್ ಎಲ್ಲ ಕೇಳ್ಬಿಡ್ತೀನಿ, ರಿವಿಷನ್ ಪಟ್ ಪಟ್ ಆನ್ಸರ್ ಹೇಳ್ತಾನೆ. ಹಾಗಾಗಿ ಓದಿಸ್ಬಿಟ್ರೆ ಮತ್ತೆ ಆಮೇಲೆ ರಾತ್ರಿ ಅಡುಗೆ ಐತೆ. ರಾತ್ರಿ ಅಡುಗೆಗೆ ಸೋಯಾ ಚಂಕ್ಸ್ ಗ್ರೇವಿ ಐತಿ, ಅನ್ನನ ಐತಿ. ತುಂಬ ನೋಡ್ರಿ ಎಷ್ಟು ದೊಡ್ಡದು ಹಚ್ಕೊಂಡೇನಿ, ಕನ್ನಡ ಇದ್ದಾನೆ ಹಿಂಗೆ ನಮಸ್ಕಾರ ಮಾಡೀನಿ. ಏನು ಹೇಳಿದೆ, ಅನ್ನ ಐತಿ, ಸೋಯಾ ಚಂಕ್ಸ್ ಗ್ರೇವಿನೂ ಐತಿ. ಸ್ವಲ್ಪ ಬೇರೆ ಅಂದ್ರೆ ಮಸಾಲೆ ತಿಂದೀವಲ್ರಿ ಮಧ್ಯಾಹ್ನ, ರಾತ್ರಿನ ಅದೇ ಬೇಡ, ಅದು ಇರಲಿ, ಇದ್ದಷ್ಟು ಯಜಮಾನ್ರು ತಿಂತಾರೆ. ಸ್ವಲ್ಪ ನಾವು ಲೈಟಾಗಿ ವಿದೌಟ್ ಮಸಾಲೆ ಎದ್ದು ತಿನ್ನಬೇಕು ನೈಟ್. ಹಾಗಾಗಿ ರಾಗಿ ಗಂಜಿ ಮಾಡ್ಬೇಕಂತೇಳಿ ಮಾಡೀನಿ. ರಾಗಿ ಗಂಜಿ ಮಾಡಿ ಮಜ್ಜಿಗೆ ಕುಡಿದ್ಬಿಟ್ರೆ ರಾತ್ರಿ ಇದು ಲೈಟಾಗಿ ಊಟ ಆಗುತ್ತೆ ಅಷ್ಟೇ.
ರಾಗಿ ಗಂಜಿ.
ಈಗ ನೋಡ್ರಿ ಸ್ನೇಹಿತರೆ, ಟೈಮು 9:20 ಆಗೈತ್ರಿ. ನಾವು ಅಂಗಡಿ ಕಡೆ ಬರಕತ್ತಿದ್ವಿ, ಇವರ ಅಂಗಡಿ ಬಂದ್ ಮಾಡ್ಕೊಂಡು ಬಂದರು. ಆದ್ರೆ ಫಿಲ್ಟರ್ ನೀರು ಇರಲಿಲ್ಲ, ಅದು ಕ್ಯಾನ್ ಕೊಡೋಕಂತ ಹೊಂಟಿದ್ವಿ ನಾವು, ಬಂದ್ರು. ಹಂಗಾಗಿ ಸೀದಾ ಅಷ್ಟ್ರೂ ಬಂದೀವಿ ರೀ ಫಿಲ್ಟರ್ ನೀರು ತೊಗೊಂಬರಕ್ಕೆ.
ಅಂದ್ರ ಒಬ್ಬರಿಗೆ ಎತ್ತಲ್ಲಲ್ರಿ ಕ್ಯಾನ್ ಅದು,
ಹೌದ್ರಿ, ಅದಕ್ಕೆ 4 ಮಂದಿ ಒಂದೊಂದು ಕೈ ಹಾಕಿದ್ರೆ ಎತ್ತೈತೆ ಕ್ಯಾನ್.
ಹಂಗಾಗಿ ಬಂದಾರ್ರಿ.
ಗಾಡ್ಯಾಗ ಕುಂದ್ರಾಕ ಜಾಗ ಇಲ್ಲ ಅಂದ್ರೆ ಅದು ಪರವಾಗಿಲ್ಲ, ಒಟ್ಟು ಬರೋದು. ಹಂಗ್ರಿ ನಮ್ದು 9:30 ಆಗತ್ತೆ ನೋಡ್ರಿ. ನಮ್ಮ ಮನ್ವಿತನ ಮೊದಲನೇ ಸ್ಕೂಲ್ ಜರ್ನಿ ಸ್ಟಾರ್ಟ್ ಆಗಿದ್ದು ಸ್ಕೂಲ್ ಇದು, ಲಿಟ್ಲ್ ವಂಡರ್. ಇಲ್ಲೇ ಇರೋದು ನೀರು, ಫಿಲ್ಟ್ರ್ ನೀರು.
ಹಿಂದೆ ಇದೆ ನೋಡಿ. ಅಲ್ಲಿ ಜೂತೆ ಅಂತ ಒಳ್ಳೇದು.
ಅದೇ.
ಆಯ್ತಾ?
ಅಪ್ಪ ಇಳೀರಿ ಪಟ್ ಪಟ್ ಪಟ್. ಗಾವಲ್ದ ಕಾಲು ತಕೋ, ಕೆಮ್ಮಾಕತ್ತೆ ನೋಡು. ಎಷ್ಟೊತ್ತ ಸಂಜೆ ಅವನು ಕೆಮ್ಮ ಆತಂತ. ಏ ಅಲ್ಲೇ ನೀನು ಹೋಗ್ಬಿಡ್ತಾನ, ತರ್ತಾನ ಬಿಡು. ಸ್ನೇಹಿತರೆ ಬಂದ್ರಿ ನೀರು ತಗೊಂಡು ಹಾಗೆ ಬರ್ತಾ ಹಾಲು ಮೊಸರು ಎಲ್ಲ ಬೇಕಾಯ್ತು, ಎಲ್ಲ ತೊಗೊಂಡ್ಬಂದೆ. ಈ ಕಡೆ ಹಾಲು ಕಾಯ್ಕಟ್ಟೀನಿ, ಈ ಕಡೆ ಗಂಜಿ ಮಾಡಾಕಿಟ್ಟೇನಿ ರೀ. ಯಾಕಂದ್ರೆ ಮಧ್ಯಾಹ್ನ ಭಾಳ ಸ್ಪೈಸ್ ಜಾಸ್ತಿ ಹಾಕ್ಬಿಟ್ಟಿತ್ರಿ ಮಸಾಲೆ, ಅದು ತಿಂದಿನಲ್ಲ ಇವತ್ತು ಉರಿ ಉರಿ ಆಗ್ತೈತಿ. ಹಂಗೆ ಅವ್ರು ಹೇಳ್ಯಾರ ಮಸಾಲೆ ಎಲ್ಲ ಬಿಡಬೇಕು, ಉಪ್ಪು ಖಾರ ಲೈಟ್ ಲೈಟ್ ಊಟ ಮಾಡ್ಬೇಕು ಅಂತೇಳಿ. ಇವತ್ತು ಸ್ವಲ್ಪ ಅದು ಹೆವಿ ಅನಿಸ್ತು ನಂಗೆ, ಅದಕ್ಕೆ ಬಂದೈತೆ ಅನ್ಸುತ್ತೆ, ಕಡಿಮೆ ಆಗಿತ್ತು ಅದು. ಹಾಗಾಗಿ ಈಗ ತಣ್ಣಗೆ ಮಜ್ಜಿಗೆ ಹಾಕ್ಕೊಂಡು ಗಂಜಿ ಕುಡಿಬೇಕಂತೆ ಗಂಜಿ ಇಟ್ಟಿನಿ ನೋಡ್ರಿ. ರಾತ್ರಿ ಊಟ ಇದು. ನಾನು ಉಪ್ಪು ಹಾಕಿ ಅಲ್ಲಿ ನೀರು ಇಟ್ಟೀನಿ ರೀ. ಈಗ ಅದು ಕುದಿ ಬೀಳಿ ಅಷ್ಟರೊಳಗೆ ಇಲ್ಲಿ ಹಿಟ್ಟನ್ನು ತೊಗೊಂಡು ಒಂದು ಅದಕ್ಕೆ ಕಲಸ್ಕೊತೀನಿ. ಕಲಸಿ ಅದು ಕುದಿ ಬಿದ್ಮೇಲೆ ಹಾಕಿಬಿಡೋದು. ಹಾಕಿ ಒಂದು 5ರಿಂದ 6 ನಿಮಿಷ.
ಎಲ್ಲಾರ್ಗೂ ಗೊತ್ತಾಗ್ತ ರಾಗಿ ಗಂಜಿ ಮಾಡೋದು, ನಿಂಗೆ ಅಷ್ಟ ಗೊತ್ತಿಲ್ಲ.
ಯಪ್ಪ ನೋಡ್ರಿ ಎಷ್ಟು ಮಾತಾಡ್ತಾನೆ ಮನು.
ಅದನ್ನು ರೆಸಿಪಿ ಹೇಳ್ತಲ್ಲ.
ಏ ಒಬ್ಬೊಬ್ರಿಗೆ ಗೊತ್ತಿರಲ್ಲ ಕಂದ, ಸಣ್ಣ ಸಣ್ಣ ರೆಸಿಪಿನ ಒಬ್ಬೊಬ್ರಿಗೆ ಕರೆಕ್ಟಾಗಿ ಬರ್ತಿರಲ್ಲ. ಗಂಟು ಗಂಟು ಮಾಡ್ತಾರ, ಇಲ್ಲ ಫುಲ್ ನೀರು ಮಾಡ್ತಾರ, ಇಲ್ಲ ಫುಲ್ ಗಟ್ಟಿ ಮಾಡಿಬಿಡ್ತಾರ, ಹಿಂಗಕ್ಕಿರ್ತಾವೆ. ಅದಕ್ಕೆ ಹೇಳಿದೆ. ಈ ನೋಡಿ ಸಣ್ಣ ಮಕ್ಳು ಅಂತೇಳಿ ಸುಮ್ಮನೆ ನಿಮ್ಮನ್ನ ಹಗುರಾಗಿ ತೊಗೊಂಡ್ರ ಹಂಗಿರ್ತೀರೇ ನೀವು? ಎಷ್ಟೆಲ್ಲ ಮಾತಾಡ್ತಿರ್ತೀರಿ. ತನು ಮಾತಾಡಿದ್ನಲ್ಲ ಆಗಲ್ಲ, ನೀ ಮಾತಾಡಿದೆಯಲ್ಲ ಮತ್ತೆ ಹಂಗೆ ಅವು ಸಣ್ಣ ಸಣ್ಣ ಇದ್ದಿದ್ದು ಭಾಳ ಜೋರಿರ್ತಾವು. ಮಕ್ಕಳಾಯ್ತು, ಅಡಿಗೆ ಆಯ್ತು, ಎಲ್ಲದು.
ಇಬ್ರು ಯಾವಾಗ್ಲೂ ಫೋನಾಗ ಇರ್ತೀನಿ.
ಹೌದು, ನಾವಿಬ್ರು ಯಾವಾಗ ಫೋನ್.
ಮಮ್ಮಿನೂ ಫೋನಾಗ ಇರ್ತಲ್ಲ ಯಾವಾಗ್ಲೂ.
ನಾ ಕೆಲಸ ಮಾಡ್ತಿರ್ತೀನಿ ಫೋನಾಗ.
ಆಗಲ್ಲ, ಫ್ರೀ ಫ್ರೀ ಇದ್ದಾಗ ಎಷ್ಟು ನೋಡ್ತಿ.
ಪಾಪ ಮನ್ವಿತ್ ಫೋನ ಮುಟ್ಟೋದಿಲ್ಲ.
ಹಾಂ, ಮನು ಒಟ್ಟ ಫೋನ್ ಇಡಲ್ರ ಮನ್ಯಾಗ.
ವಿಡಿಯೋ ಅಷ್ಟೇ ಮಾಡ್ತಾನ ಅವ, ಏನೂ ನೋಡಂಗಿಲ್ಲ.
ಹಾಂ,
ತನ್ನೂ ನೋಡಂಗಿಲ್ಲ ಅಲ್ಲ, ಪಾಪ ಮಮ್ಮಿನೇ ಜಾಸ್ತಿ ನೋಡ್ತಾರ.
ಅವರ ಬೈತಾರೆ ಏನು ನೋಡ್ಬೇಡ್ರಿ ಅಂತೇಳಿ. ನಮ್ಮ ಮನು ಫಸ್ಟ್ ಸ್ಟ್ಯಾಂಡರ್ಡ್ ಮುಗ್ಸಿದ್ನಲ್ರಿ, ಮತ್ತೆ ಈಗ ಭಾರಿ ಮಾತಾಡಕಂತಾನೆ ಈಗ.
ನಾನು ಹಂಗ ನೋಡೇನು.
ನೀ ಹಂಗ ನಿನಗೆ ಎರಡು ಬರಿ ಹಾಕ್ತೀನಿ,
ಹಾಂ, ಹಾಕ್.
ಅವಾಗ ಮಾತಾಡೋದು ಬಿಡ್ತಿ.
ಹಾಕ್.
ನೋಡಿ ಈಗ ಗಂಜಿ ರೆಡಿ ಆತು. ಈಗ ಕುದಿಬೇಕಿದೆ ಪಳ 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 ಪಳ. ಈ ಹದಕ್ಕೈತಿಲ್ಲ ಇದು, ಈಗ ನೀರು ಅನ್ಸುತ್ತಿಲ್ಲ ಮನು.
ಹ್ಞೂ.
ಈಗ ಕುದೀತಾ ಕುದೀತಾ ಗಟ್ಟಿ ಆಕೈತೆ ನೋಡಿ ಇದು.
ಹೆಂಗಾಗುತ್ತೆ?
ಕುದ್ದು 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 ಗಟ್ಟಿ ಆಗತ್ತೆ. ನೀರಿನ ಅಂಶ ಎಲ್ಲ ಕಡಿಮೆ ಆಗಿ.
ನೀರಿನ ಅಂಶ ಹೆಂಗ್ ಕಡಿಮೆ ಆಗುತ್ತೆ?
ಉರಿ ಐತಿಲ್ಲ ಕೆಳಗೆ, ಅದು ಬೇಯ್ದು ಬೇಯ್ದು ಬೆಂದು ಅದಕ್ಕೆ ನೋಡ್ರಿ ಒಂದು ಗಂಟೆ ಇಲ್ದಿರಂಗೆ ಈ ಥರ ನೀಟಾಗಿ ಕಲಸೀನಿ.
ಹಾಂ.
ಸರಿ ಹೋಗ್ರಿ, ಹಾಕಿ ತೊಗೊಂಬರ್ತಂತ.
ಸಾಕ.
ಆಯಿತು, ಕಿಚನ್ ಎಲ್ಲ ಸ್ವಚ್ಛ ಮಾಡಿ ಟೈಮ್ ಎಷ್ಟಾಯಿತು?
ಟೈಮ್ ಕರೆಕ್ಟಾಗಿ 11 ಆತನ, 11 ಆತು ಕರೆಕ್ಟ್.
ಎಷ್ಟು? 11 ಆಯ್ತು.
ಹ್ಞೂ
ಇವತ್ತಿಗೆ ಸ್ವಲ್ಪ ಲೇಟ್ ಆತ್ರ, ಅಲ್ಲಿ ಹೋಗಿ ಬಂದ್ವಲ್ಲ, ಇನ್ನು 10:45ಕ್ಕೆ ಹೋಗಿರೋರು. ಇದು ಸ್ವಲ್ಪ ತಡ ಆಯ್ತು.
ಹ್ಞೂ
ಇಷ್ಟು ಇಟ್ಟಿರ್ತೀನಿ ಬಿಟ್ಟೆ ಬೆಳಿಗ್ಗೆ 12 ಗಂಟೆ ಹೋಗಿರ್ತಾವೆ. ಅಲ್ಲಿ ನಿದ್ದೆ ಮಾಡಾಕತ್ತಾರಲ್ಲ ಅದೇ. ಇವತ್ತು ಮತ್ತು ಸಂಜೆ ಭಾಳ ಮಕ್ಕಳು ಅವ್ರನ್ನ ಬೆಳಿಗ್ಗೆ ಎಬ್ಬಿಸೋಣ.
ಹ್ಞೂ ಟೈಮ್ 11 ಆತು ರೀ ಕರೆಕ್ಟ್.
ರಾತ್ರಿ ಹೌದು.
ರಾತ್ರಿ ನಾ ಮಧ್ಯಾಹ್ನ ಅನ್ಕೊಂಡಿದ್ದು ಬಿಡಪ್ಪ, ಹೌದಾ? ರಾತ್ರಿ ಅಂತ ನೋಡ್ರಿ.
ಇಲ್ಲ ನೋಡ್ರಿ, ನಾನು ಗ್ಯಾಸ್ ಕಟ್ಟಿ ಸ್ವಚ್ಛ ಮಾಡಿ ಖರೆ ಅದೆಲ್ಲ ತುಂಬೈತಿ. ಯಾಕಂದ್ರೆ ಅಡುಗೆ ಬಳಿಸಿ ಇಟ್ಟೀನಿ. ಆಗ ದಬರ ಬಿಟ್ರೆ ಇಲ್ಲಿ ಕೆಳಗೆ ಇಟ್ಟುಕೊಂಡಿರ್ತೀನಿ, ಬಳಿಚಿಟ್ರೆ ಗ್ಯಾಸ್ ಕಟ್ಟಿ ಮೇಲೆ ಇಲ್ಲಿ ಇಟ್ಬಿಟ್ಟಿರ್ತೀನಿ, ತುಂಬೈತಿ. ಇದು ಫಿಲ್ಟ್ರ್ ನೀರು ಏನೋ ಸ್ವಲ್ಪ ಇದು ಮೊಸರು ಬೇಕು ಬೆಳಿಗ್ಗೆ, ಅದಕ್ಕೆ ಎತ್ತಿಟ್ಕೊಂಡಿನಿ. ಮಜ್ಜಿಗೆ ಮೊಸರು ಎರಡು ಐತಿ ಸ್ವಲ್ಪ. ಇದು ಫಿಲ್ಟರ್ ನೀರು, ಇವು ಬಾಂಡೆ ನೀರಿಡೀನಿ, ಬೆಳಿಗ್ಗೆ ದಬ್ಬ ಹಾಲು ಕಾಸಿಟ್ಟೀನಿ, ಕ್ಲೀನ್ ಅಂತೂ ಮಾಡೀನಿ. ಆದ್ರೆ ಇಷ್ಟಿರುತ್ತೆ ನೋಡ್ರಿ ನಂದು ಡೈಲಿ ರೊಟೀನ್ ಇದೇ ಥರ ಇರ್ತೈತಿ. ಅದು ಇನ್ನೂ ಇದ್ರಾಗ ಬೆಳಗ್ಗೆಯಿಂದ ಕ್ಲಿಪ್ಪಿಂಗ್ ಹಿಡ್ದಿಲ್ಲ ನಾನು, ಬೆಳಗ್ಗೆ ಎದ್ದಾಗಿಂದ. ಅದನ್ನ ಹಿಡಿದ್ರೆ
ನೀವು
ಇದು ಯಜಮಾನ್ರಿಗೆ ಹಬ್ಬಕ್ಕೆ ಗಿಫ್ಟ್ ಬಂದೈತ್ರಿ.
ಹ್ಞೂ ಯುಗಾದಿ ಗಿಫ್ಟ್ ಬಂದೈತೆ.
ಯುಗಾದಿ ಹಬ್ಬಕ್ಕೆ ಗಿಫ್ಟ್ ಇವ್ರು ಅಳಿಯ ಕಳ್ಸ್ಯಾರಂತ್ರಿ.
ನಮ್ಮ ಮಳೆಯಾಗ ಕಳ್ಸ್ಯಾನ್ರಿ ಬೆಂಗಳೂರಿಂದ.
ಓಪನ್ ಮಾಡಿಲ್ಲ ನಾವು, ಒಂದು ದಿವಸ ವಿಡಿಯೋದಾಗ ತೋರ್ಸಿ ಶೇರ್ ಮಾಡಿದ್ರೆ ಆಯ್ತು ಅಂತೇಳಿ.
ಹ್ಞೂ
ಕತ್ರಿ ಎಲ್ಲೈತ್ಲೆ?
ಕೊರಿಯರ್ ನೋಡ್ರಿ ಅಕ್ಕ, ನಾನು ಅಂತ ಹಾಕಿದ್ದಲ್ಲ. ಬಂದ 3-4 ದಿವಸ ಆದ್ರಿ ನನಗೆ.
ದಿನ ಒಂದೊಂದು ದಿನ ಒಂದೊಂದು ಬಂದು ಸ್ಟೋರಿ ಕಟ್ ಮಾಡ್ಕೊರಿ ನೀವು. ದಿನ ಒಂದೊಂದು ದಿನ ಒಂದೊಂದು ಬಂದು ರೀ ಅವು.
ಇದು ಅಂಗಡಿ ಒಳಗಿನ ಸ್ವಲ್ಪ ಅಂಗಡಿ ಒಳಗಿನ ಟೀ ಶರ್ಟ್ ಅಂಗಡಿ ಒಳಗಿನ.
ಇವು ಅಂಗಡಿಯ ನಾನು ತಗೊಂಡು
ಹ್ಞೂ ಅಂಗಡಿ ಅವ ಏನಂತಾರೆ, ಬ್ರ್ಯಾಂಡೆಡ್ ಹಾಕು ಮಮ್ಮ ನೀ ಏನು ಅಂತಂತೇಳಿ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ದರ್ಶನ.
ಮತ್ತೆ ಅದಕ್ಕೆ ಹಾಕಿನಿ ಕತ್ರಿ ಬಟ್ಟೆಗೇನ.
ಹೌದಲ್ಲ, ಒಂದು ಕವರ್ ಕೂಡ ಹಾಕಿಲ್ಲ ಅವ ಹಂಗೆ ಇಟ್ಟು ಸೋಕಿದ್ದ.
ಯಪ್ಪ ಹಾಂ, ಜಗ್ ಜಗ್ ಜಗ್.
ಓ ಟೀ ಶರ್ಟ್ ಏ ನಮ್ಮ ತನುಮನ ಇದ್ವಲ್ಲ, ಇದು ಒಂಥರ ಇದು ಸ್ವೆಟ್ರ್ ಇದ್ದಂಗೆ ಐತೆ.
ಸ್ವೆಟ್ರ್ ಇದ್ದಂಗೆ ಚಂದ ಕ್ವಾಲಿಟಿ ಚಂದ ಐತೆ, ಮಸ್ತ್ ಐತಿ.
ಹ್ಞೂ ಹ್ಞೂ ಸೈಜ್ ಬರ್ತಾವಲ್ಲ ಶಿಲ್ಪ ನನಗೆ.
ಹ್ಞೂ.
XXL ಆದ್ರೆ ಬರ್ತಾವೆ. ಓಕೆ, XXX.
ಬರ್ಬೋದು.
ಹಾಫ್ ಚಂದಕ್ಕವು.
ಚಂದಕ್ಕ <laughs> ನಿಮ್ಮಂಥ ಲಂಬೂಜಿಗೆ ಇಂಥವೆಲ್ಲ ಸೆಟ್ ಆಗಲ್ಲ ಇಲ್ಲ ನಿಮ್ಗೆ.
ಬ್ಯಾಸಿಗೆ ಅಲ್ಲಿ ಬ್ಯಾಸ ದೊಡ್ಡ ಅಂತ.
ಶಾರ್ಟ್ಗೆ ರೀಲ್ ಗೀಲ್ ಮಾಡಕ್ಕೆ ಬಿಡು.
ಪ್ರೇಮ ಲೋಕ ಸಿನಿಮಾ ನಿಂಗೆ ಗೊತ್ತಾ?
ಅಂಗಡಿಗೆ ಮಾತ್ರ ನಿಂಗೆ ಆಗಲ್ಲ ಇವು.
ನೀನು ಮಾಡು ನಾಷ್ಟ.
ನೋಡ್ರಿ, ಭಾರಿ ಮಸ್ತ್ ಅದಾವು. ಏನೇ ಹೇಳೋದಿಲ್ಲನ? ಗಿಫ್ಟ್ ಕೊಟ್ಟವ್ರಿಗೆ ಹೊಂಟಲ್ಲ ಎದ್ದು.
ಹೇಳಿದೆ ಬಿಡ ಫೋನ್ದಾಗ.
ಫೋನಾಗ ಹೇಳ್ತೀಯಾ? <laughs> ಬರೀ ಚಲೋ ಅದಾವ ಇವು ಎರಡು ಟಿ ಶರ್ಟ್. ಕಲರ್ ಕಾಂಬಿನೇಷನ್ ಚಂದ ಅದಾವು, ಕ್ವಾಲಿಟಿ ಅಂತ ಅನಾಹುತ ಅದಾವು. ಬ್ರ್ಯಾಂಡೆಡ್ ಬಟ್ಟೆ ಅದು, ಬೆಂಗ್ಳೂರು ಬಟ್ಟೆ ಬರೀ ಚಲೋ ಇರ್ತವೆ, ಬ್ರ್ಯಾಂಡೆಡ್ ಐತಿ. ನಂಗಂತೂ ಭಾಳ ಇಷ್ಟ ಆಯ್ತು. ಕ್ವಾಲಿಟಿ ವೈಸ್ ಭಾರಿ ಮಸ್ತ್ ಅಂದ್ ಮಸ್ತ್ ಅದಾವು. ಯಜಮಾನ್ರೆ, ಯುಗಾದಿ ಹಬ್ಬಕ್ಕೆ ಇದಾನ?
ಹ್ಞೂ. ಹ್ಞೂ.
ಹ್ಞೂ.
ಹ್ಞೂ.
ಇದನ್ನ ಹಾಕೊಂಡು ನಿಂತು ಬಿಡ್ರಿ,
ಹ್ಞೂ.
ಸೂಪರ್ ಐತಿ. ಯಜಮಾನ್ರಿಗೆ ಯುಗಾದಿ ಹಬ್ಬದ ಬಟ್ಟೆ ಅಂತ ಆತು. ನನಗಿಲ್ಲ ಯುಗಾದಿ ಹಬ್ಬದ ಬಟ್ಟೆ. ತರ್ತಾರೇನೋ ಗೊತ್ತಿಲ್ಲ, ಏನು ಮಾಡ್ತಾರೇನೋ.